ಬಂಧುಗಳೇ ನಮಸ್ಕಾರ. ನಮ್ಮ ಪ್ರಶ್ನೆಗೊಂದು ಪುಸ್ತಕದ 55, 56, 57ನೇ ಪ್ರಶ್ನೆಗಳಿಗೆ ನಿಮಗೆಲ್ಲ ತುಂಬ ಹೃದಯದ ಸ್ವಾಗತ. ಎಂದಿನಂತೆ ನಿಮಗೆ ನಿಯಮಗಳು ಗೊತ್ತಿದ್ದಾವೆ. ನಮ್ಮ ಯೂಟ್ಯೂಬ್ ಚಾನಲಲ್ಲೇ ನೀವು ಕಮೆಂಟ್ ಮಾಡಬೇಕು. ಕಮೆಂಟನ್ನು ಹೋಲ್ಡ್ ಮಾಡಿಟ್ಟಿರ್ತೇವೆ. ಸರಿಯಾದ ಉತ್ತರ ಯಾರು ಅನ್ನೋದೇಳಿ ನಾವು ಮತ್ತೆ ಪ್ರತಿ ಗುರುವಾರ ಅಥವಾ ಈ ಸಲ ಶುಕ್ರವಾರ ಓಪನ್ ಮಾಡ್ತೇವೆ. ಎಂದಿನಂತೆ ನಿಮಗೆ ಶನಿವಾರ ಸಂಜೆ 7:30ಕ್ಕೆ ವಿಜೇತರು ಮತ್ತು ಉತ್ತರ ಸಮೇತ ನಿಮಗೆ ನಾವು ಲಭ್ಯವಿರುತ್ತೇವೆ. ಅದೇ ರೀತಿ ಭಾನುವಾರ ಮತ್ತೆ ಹೊಸ ಪ್ರಶ್ನೆ ನಿಮಗೆ ಸಿದ್ಧವಾಗಿರುತ್ತದೆ. ಈ ವರ್ಷ ಹೊಸ ವರ್ಷಕ್ಕೆ ಮತ್ತೆ ಹೊಸ ಪ್ರಶ್ನೆಗಳು ನಿಮಗೋಸ್ಕರನೇ ಕಾಯ್ತಾ ಇದ್ದಾವೆ. ನೋಡೋಣ. ಈ ಸಲ ನಾವು ಕೇಳುತ್ತಿರುವಂಥ 55ನೇ ಪ್ರಶ್ನೆ ಕೊಡುತ್ತಿರುವಂಥ ಪುಸ್ತಕ ನಂದಳಿಕೆಯ ನಂದಾದೀಪ ಅಂತ. ಈ ಪುಸ್ತಕ ಇದನ್ನು ನಮ್ಮ ಸಂಪಾದಕರು ಡಾಕ್ಟರ್ GM Hegde ಅವರು ಆಗಿದ್ದಾರೆ. ಇದು ಬಹಳ ಅದ್ಭುತವಾಗಿರೋಂಥ ಪುಸ್ತಕ. ಇದಕ್ಕೆ ನಾನು ಕೇಳ್ತಿರುವಂಥ ಪ್ರಶ್ನೆನೂ ಸಹ ಒಂದು ಮೈಥಾಲಜಿ ಕಂಟೆಂಟಲ್ಲಿದೆ. ಅದು ಏನು ಅಂತಂತ ಈಗ ನೋಡೋಣ. ಪ್ರಶ್ನೆ 55. 55ನೇ ಪ್ರಶ್ನೆ ಏನು ಅಂತಂದರೆ, ಅಂಧಕನ ಅನುಜನ ಸುತನ ತಂದೆಯ ಕೊಂದವನ ಶಿರದಲ್ಲೇರಿದವನು ಯಾರು? ಇನ್ನೊಂದು ಸಲ, ಅಂಧಕನ ಅನುಜನ ಸುತನ ತಂದೆಯ ಕೊಂದವನ ಶಿರ ಏರಿದವ ಯಾರು? ಇದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟು ನೀವು ಈ ನಂದಳಿಕೆ ನಂದಾದೀಪ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಈಗ ನಮ್ಮ 56ನೇ ಪ್ರಶ್ನೆ. 56ನೇ ಪ್ರಶ್ನೆ ನಾವು ನೀಡುತ್ತಿರುವಂಥ ಪುಸ್ತಕ ಕಾಲೇಜ್ ಅಧ್ಯಯನ ಸಂಗಾತಿ, ಸರಿನಾ? ಕಾಲೇಜು ಅಧ್ಯಯನ ಸಂಗಾತಿ ಸಿಪಿಲ ಸತೀಶ್ ಅವರು ಬರೆದಿರೋ ಅಂಥದ್ದು. ಏನು ಮಾಡಬೇಕು ಕಾಲೇಜಲ್ಲಿ, ಇವತ್ತಿನ ದಿನಗಳಲ್ಲಿ ಏನಾಗ್ತಾ ಇದೆ, ಏನಾಗಬಾರ್ದು ಅನ್ನೋದೆಲ್ಲ ವಿಷಯ ಈ ಪುಟ್ಟ ಪುಸ್ತಕದಲ್ಲಿದೆ. ಇದನ್ನು ಓದಿದರೆ ನಿಮಗೆ ತಿಳಿಯುತ್ತದೆ. ಇದಕ್ಕೆ ಕೇಳುವಂಥ ಪ್ರಶ್ನೆ, ಈಗ ನೀವು ನಮ್ಮ ಸ್ಕ್ರೀನ್ ನೋಡ್ತಿರ್ಬೋದು. ನಮ್ಮ ಸ್ಕ್ರೀನಲ್ಲಿ ಒಂದು ನಿಮಗೆ ಮೆಂಟಲ್ ಎಬಿಲಿಟಿ ಕ್ವಶನ್ ಕಾಣ್ತಾ ಇದೆ. ಅಲ್ಲಿ ಒಂದು ಬಿಟ್ಟ ಸ್ಥಳ ಇದೆ, ಕ್ವಶನ್ ಮಾರ್ಕ್ ಇದೆ. That means ಬಿಟ್ಟ ಸ್ಥಳ. ಅದು ಏನು ಅಂತ ನೀವು ಫಿಲ್ ಮಾಡಬೇಕು. ಅದನ್ನು ಫಿಲ್ ಮಾಡಿ ಸರಿಯಾದ ಉತ್ತರವನ್ನು ನೀವು ನಮಗೆ ಕಳಿಸಿಕೊಟ್ರೆ ನಿಮಗೆ ಕಾಲೇಜು ಅಧ್ಯಯನ ಸಂಗತಿ ಪುಸ್ತಕ ನಿಮ್ಮದಾಗುತ್ತದೆ. ಇದು 56ನೇ ಪ್ರಶ್ನೆಗೆ ನೀಡುತ್ತಿರುವಂತಹ ಪುಸ್ತಕ ಮತ್ತು ಪ್ರಶ್ನೆಯೂ ಸಹ ಹಿಂದೆ ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿ ಕಾಲೇಜು ಅಧ್ಯಯನ ಸಂಗತಿಯನ್ನು ನಿಮ್ಮದಾಗಿಸಿಕೊಳ್ಳಿ. ಈಗ 57ನೇ ಪ್ರಶ್ನೆ. 57ನೇ ಪ್ರಶ್ನೆ ರವಿ ಬೆಳಗೆರೆ ಅವರು ಬರೆದಿರುವ ಸಿದ್ಧಾರ್ಥ ಆಮುಖ ಎಂಬಂತ ನಿಮಗೆ ಗೊತ್ತಿದೆ. ಕಾಫಿ ಡೇ ಏನಾಯಿತು, ಸಿದ್ಧಾರ್ಥ ಅವರು ಏನು ಅಂತ ವಿಷಯ ಗೊತ್ತಿದೆ. ಭಾಳ ಚೆನ್ನಾಗಿದೆ ಪುಸ್ತಕ. ಇದನ್ನೊಂದ್ಸಲ ಓದಿದಾಗ ನಿಮಗೆ ನೈಜ ಘಟನೆ ಏನು ಎಂದು ತಿಳಿಯುತ್ತದೆ. ಇದಕ್ಕೆ ಕೇಳುತ್ತಿರುವಂತಹ ಪ್ರಶ್ನೆ 57ನೇ ಪ್ರಶ್ನೆ, ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮುದ್ರಣಗೊಂಡ ಗ್ರಂಥ ಯಾವುದು? ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮುದ್ರಣಗೊಂಡ ಕನ್ನಡದ ಗ್ರಂಥ ಯಾವುದು? ಇನ್ನೊಂದ್ಸಲ, ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮುದ್ರಣಗೊಂಡಂಥ ಕನ್ನಡದ ಪ್ರಥಮ ಗ್ರಂಥ ಯಾವುದು? ಅದಕ್ಕೆ ಸರಿಯಾದ ಉತ್ತರವನ್ನು ನೀಡಿ ಈ ಸಿದ್ಧಾರ್ಥ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಎಂದಿನಂತೆ ನಿಮ್ಮೆಲ್ಲ ಸಹಕಾರ ಇರಲಿ. ಪ್ರತಿದಿನ ಇನ್ನು ಕಾರ್ಯಕ್ರಮಗಳು ಪ್ರತಿ ವಾರ ನಡೀತಲೇ ಇರುತ್ತವೆ. ದಯಮಾಡಿ ಇಷ್ಟು ದಿನ ಡಿಲೇ ಆಗಿದ್ದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ಕೊಂತ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಕಮೆಂಟ್ ಮಾಡಲು ಹೇಳಿ ಉತ್ತರವನ್ನು, ಎಲ್ಲರೂ ಪುಸ್ತಕಗಳು ಅಂತೇಳಿ. ಧನ್ಯವಾದಗಳು.